Hello, good morning, welcome or welcome back to S3 Vlogs. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಶೇಷಾದ್ರಿ. ಸೊ ಇವತ್ತು ಒಂದು ಒಳ್ಳೆ ರೆಸಿಪಿ ಮಾಡ್ತಾ ಇದ್ದೀನಿ. ಏನಂತಂದರೆ ನಿಪ್ಪಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ರೆಸಿಪಿ ಎಲ್ಲ ಲಾಸ್ಟಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಇದು ಎಸ್ಟರ್ಡೇ ನಾನು ಮಾಡಿರೋದು. ಇವಾಗ ಹೋಗಿ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನನ್ನ ಮಗಳು ಮುಂದೆ ಮನೆಗೆ ಹೋಗಿದ್ದಾಳೆ, ಅವಳನ್ನ ಕರ್ಕೊಬಂದು ಅವಳಿಗೆ ಸ್ನಾನ ಮಾಡಿಸಿ ಅದಾದಮೇಲೆ ಅಡುಗೆ ಕೆಲಸ ಎಲ್ಲ ಮುಗಿಸೋಣ. ಯಾರಿಗೆ? ಜೋರಾಗಿ ಹೇಳು. ಸ್ನಾನ ಆಯ್ತಾ? ಏನಿವಾಗ ಊಟ? ಟಿಫನ್ ತಿನ್ನಲ್ಲ? ಆಯಿತು. ಅವಳಿಗೆ ಸ್ನಾನ ಮಾಡಿಸಿದ್ದೀನಿ ಬೇಗ. ಸೊ ಅವಳಿಗೆ ಸ್ನಾನ ಮಾಡಿಸಾದ್ಮೇಲೆ ಇವಾಗ ರೆಡಿ ಮಾಡಿ ಅವಳಿಗೆ ತಿಂಡಿ ತಿನ್ನಿಸಿ ಪಕ್ಕದ ಮನೆ ಕರ್ಕೊಂಡೋಗಿ ಬಿಟ್ಬಿಟ್ಟು ನೆಕ್ಸ್ಟ್ ಕೆಲಸ ನಾನು ಏನಿದೆ ಅದನ್ನು ಮಾಡ್ಕೊತೀನಿ. ಶಾನು, ನನ್ನ ಮಗಳಿಗೆ ಬೆಳಗ್ಗೆ ಟಿಫನ್ ತಿನ್ನಿಸ್ಬಿಟ್ಟು ಕರ್ಕೊಂಡೋಗಿ ಪಕ್ಕದ ಮನೆಗೆ ಬಿಟ್ಟರೆ ಇನ್ನು ನೆಕ್ಸ್ಟ್ ಅವಳು ಬರೋದೇ ಮಧ್ಯಾಹ್ನ ಊಟದ ಟೈಮ್ಗೆ. ಸೊ ಇವಾಗ ಅವಳಿಗೆ ಇಡ್ಲಿ ತೊಗೊಂಡೋಗಿ ಕೊಡೋಣ, ಅವಳು ಟಿಫನ್ ತಿನ್ನಲಿ. ಶಾನ್ವಿಕಾ, ಇಡ್ಲಿ ತಿಂತೀಯಮ್ಮ? ಹಾಂ, ಇಡ್ಲಿ ನಾ ತಿನ್ನು, ಜಿಯಾ ಕೊಡ್ತೀನಿ. ತಿಂತಾಯಾ? ಹ್ಞೂ, ತಿಂತಾ ಇದೆಯಾ? ಓಕೆ, ನಡಿ ಬಿಟ್ಟು ಬರ್ತೀನಿ. ಶಾನ್ವಿಕನ್ ಕರ್ಕೊಂಡು ಹೋಗೋರು ಮನೆಗೆ ಬಿಟ್ಟು ಬಂದಿದ್ದಾಯಿತು. ಬೇಗ ಸ್ನಾನ ಮುಗಿಸ್ಕೊಂಡು ಬಂದು ತಿಂಡಿ ತಿಂದ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸನೆಲ್ಲ ಮಾಡ್ಕೋತೀನಿ. ತುಂಬ ಕೆಲಸ ಇದೆ ಇವತ್ತು ಮಾಡೋದು. ಸೊ ಇವತ್ತಿನ ದಿನ ನನಗೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಲಿ. ಟಿಂಕು, ಹ್ಞೂ ಮಾಡ್ತೀಯಾ? ವಾಕಿಂಗ್ ಹೋಗ್ತೀಯಾ? ಬರಲಿ ಇರು ಪುಟ್ಟೋರು, ಬರಲಿ ಇರು. ರೂಮ್ ಕ್ಲೀನ್ ಮಾಡಬೇಕು ಅಂದರು ಈ ಮಂಚ ಆ ಕಡೆ ಹಾಕ್ಬೇಕು, ಕಬೋರ್ಡ್ ಈ ಕಡೆ ಹಾಕ್ಬೇಕಂದ್ರೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಸೀರಿಯಸ್ ಆಗಿ, ಹಾನೆಸ್ಟಾಗಿ. ಇವರಿಗೆ ಕೆಲಸ ಮಾಡೋ ಟೈಮ್ಗೆ ಮೋಷನ್ ಹೋಗ್ಬೇಕಂತ, ಬಾತ್ರೂಮ್ ಅರ್ಜೆಂಟ್ ಅಂತ. ಎಲ್ಲರಿಗೂ ಹಿಂಗೇನೆ, ಇವ್ರಿಗೆ ಮಾತ್ರನಾ? ಫೋಟೋಸ್ ಎಲ್ಲ ತೆಗೆದಿಟ್ಟಿದ್ದೀವಿ, ಇವಾಗ ಶಿಫ್ಟ್ ಮಾಡಬೇಕೆಲ್ಲನೂ. ಫೈನಲಿ ನನ್ನ ಮಗಳಿಗೆ ರೆಡಿ ಮಾಡಿ ಸ್ನಾನ ಮಾಡಿಸಿ ಟಿಫನ್ ತಿನ್ನಿಸಿ ಅವಳನ್ನ ಕರ್ಕೊಂಡೋಗಿ ಅವ್ರ ಅಕ್ಕ ಮನೆಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ನನ್ನ ಕೆಲಸ ಎಲ್ಲ ಮುಗ್ದಿದೆ ಆಲ್ಮೋಸ್ಟು. ಸೊ ಇವಾಗ ನನಗೆ ಏನು ಫೇಸ್ ಎಲ್ಲ ಫುಲ್ ಡ್ರೈ ಅನಿಸ್ತಾಯಿತ್ತು. ಸೊ ಅದಕ್ಕೆ ಸ್ವಲ್ಪ ಬಾಡಿ ಲೋಷನ್ ಅಪ್ಲೈ ಮಾಡ್ಕೊತಾ ಇದ್ದೀನಿ ಮುಖಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಲೆ ಕೂಡ ಬಾಚ್ಕೊಬಿಡೋಣ. ಎಲ್ಲ ನ್ಯೂ ಮಾಮ್ಸ್ಗೂ ನನ್ನ ಥರನೇ ಎಕ್ಸ್ಪೀರಿಯೆನ್ಸ್ ಆಗಿದೆ ಅನ್ಕೋತೀನಿ. ಏನು ಕೆಲಸ ಮಾಡ್ತಿರ್ತೀವಿ, ನೆಕ್ಸ್ಟ್ ಕೆಲಸ ಏನು ಮಾಡಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿರ್ತೀವಿ. ಸೊ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಎಲ್ಲ ಒಗ್ದಾಗಿದೆ. ಸೊ ಅದನ್ನೆಲ್ಲ ತೊಗೊಂಬಂದು ಒಣಗಾಕ್ಬಿಟ್ಟು ನೆಕ್ಸ್ಟ್ ಫಟಾಫಟ್ ಅಂತ ಬಂದು ಅಡುಗೆ ಮನೆಯಲ್ಲಿ ಅನ್ನ ಬೇಳೆಗೆ ಇಟ್ಬಿಟ್ಟಿದ್ದೀನಿ. ಬೇಗ ಅಡುಗೆ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು.
ಡೈಲಿ ಅದೇ ಅಡುಗೆ ಮಾಡಿ ಮಾಡಿ ಬೇಜಾರಾಗೋಗ್ಬಿಟ್ಟಿದೆ. ಸೊ ಫ್ರಿಜ್ಜಲ್ಲಿ ಒಂದೇ ಒಂದು ಸಾಂಬಾರು ಸೌತೆಕಾಯಿ ಇತ್ತು. ಸೊ ಇವತ್ತು ಅದೇ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಸೌತೆಕಾಯಿದು ಹುಳಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನೇನು ಬೇಕಂತ ಹೇಳ್ಬಿಟ್ಟೆಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಯಾಕಂದರೆ ಕರೆಂಟ್ ಯಾವಾಗ ಹೋಗ್ತಾಯಿದೆ ಯಾವಾಗ ಬರ್ತಾಯಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಇಲ್ಲಿ ಏನೆಲ್ಲ ಇಟ್ಟಿದೆ ಅಲ್ಲ, ಸೌತೆಕಾಯಿ ಎಲ್ಲ ಬೆಂದಿದೆ. ಇವಾಗ ಮಸಾಲೆ ಏನು ರುಬ್ಕೊಂಡಿದ್ದೆ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ಪ್ಲೇಟ್ ಮುಚ್ಚಿಡ್ತೀನಿ. ಇವಾಗ ಆಲ್ಮೋಸ್ಟ್ ಅಡುಗೆ ರೆಡಿ ಆಗ್ತಾ ಇದೆ. ಸೊ ಇನ್ನು ಮಿಕ್ಕಿದ ಪೆಂಡಿಂಗ್ ಕೆಲಸ ಎಲ್ಲ ಏನಿದೆ ಅಲ್ಲ ಅದನ್ನೆಲ್ಲ ಹಾಗೆ ಮುಗಿಸ್ಕೊತಾ ಇದ್ದೀನಿ. ಸೊ ಇವತ್ತು ಕರೆಂಟ್ ಹೋಗಿ ಬಂದು ಹೋಗಿ ಬಂದು ಮಾಡ್ತಾ ಇದೆ. ಸೊ ಇವಾಗ ನಾನು ಅಡುಗೆ ಮನೆಯಲ್ಲಿ ಸಾಂಬಾರು ಅನ್ನ ಎಲ್ಲ ರೆಡಿಯಾಗಿದೆ. ಇವಾಗ
ಏನು ಗೊತ್ತಾ, ಆ್ಯಕ್ಚುಲಿ ಇವತ್ತು ಮನೇಲಿ ಯಾರೂ ಇಲ್ಲ. ಸೊ ನಾನು ಸಂಡೇ ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಾಕಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಚಕ್ಲಿ ಮತ್ತು ನಿಪ್ಪಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಅಡುಗೆ ಮಾಡ್ತಿದ್ದೆ, ಇನ್ನೂ ಅಡುಗೆ ಕಂಪ್ಲೀಟ್ ಆಗಿಲ್ಲ. ನನ್ನ ಮಗಳು ಎದ್ದಿದ್ದಾಳಂತೆ. ಸೊ ಅಲ್ಲಿ ಮಲ್ಕೋಬೇಕಂತ ಹಠ ಮಾಡ್ತಿದ್ದಾಳೆ. ನಾನು ಮನೆಗೆ ಕರ್ಕೊಬರೋಣ ಹೋಗ್ಬಿಟ್ಟು. ಸೊ ಅಷ್ಟೋ ತನಕ ಸ್ಟವ್ ಆಫ್ ಮಾಡಿಬಿಟ್ಟು ಹೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ.
ನನ್ನ ಮಗಳು ಡೈಲಿ ಅವ್ರ ಮನೇಲೇ ಮಲ್ಕೊಳ್ಳೋದು ಮಧ್ಯಾಹ್ನ ಟೈಮಲ್ಲಿ. ಇವತ್ತು ಏನಕ್ಕೂ ಹಠ ಮಾಡ್ತಿದ್ಲಂತೆ ಅಮ್ಮ ಬೇಕಂತ ಹೇಳ್ಬಿಟ್ಟು. ಸೊ ನಾನು ನಮ್ಮ ಮನೆಗೆ ಕರ್ಕೊಂಡು ಮಲಗಿಸಿದ್ದೀನಿ. ಮೇಲ್ಗಡೆ ಕರ್ಕೊಂಡೋಗಿ ರೂಮಲ್ಲಿ ಮಲಗಿಸೋಣ ಅಂದರೆ ಇವತ್ತು ಮನೇಲಿ ಯಾರೂ ಇಲ್ಲ. ಸೊ ಅದಕ್ಕೆ ಅವಳನ್ನ ಹಾಲಲ್ಲೇ ಮಲಗಿಸಿದ್ದೀನಿ. ಸೊ ಅರ್ಧ ಆವಾಗಲೇ ಅಡುಗೆ ಆಗಿತ್ತು, ಇವಾಗ ಮುದ್ದೆ ಪ್ರಿಪೇರ್ ಆಗ್ತಾ ಇದೆ, ಆಲ್ಮೋಸ್ಟ್ ಆಗಿದೆ. ಶಾನ್ವಿಕಾ ಮಲ್ಕೊಂಡಿರ್ಬೇಕಾದ್ರೆ ಎಲ್ಲ ಕೆಲಸ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಸೊ ಅನ್ನ ಮುದ್ದೆ ಸಾಂಬಾರು ಎಲ್ಲ ರೆಡಿಯಾಗಿದೆ. ಇದು ನೆಕ್ಸ್ಟ್ ಇವಾಗ ನಾನು ನಿಮಗೆ ಚಕ್ಲಿ ಮಾಡಬೇಕು ಮತ್ತು ನಿಪ್ಪಟ್ಟು ಮಾಡಬೇಕಂತ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ನೆಕ್ಸ್ಟಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಮುದ್ದೆ ರೆಡಿಯಾಗಿದೆ. ಮನೇಲಿ ಈ ಥರ ತಿಂಡಿಗಳು ಮಾಡಿ ತುಂಬ ದಿನ ಆಗಿತ್ತು. ಸೊ ಇದನ್ನು ಸಂಡೇನೇ ಮಾಡಬೇಕಂತ ಅಂದ್ಕೊಂಡಿದ್ದೆ. ಸೊ ಸ್ವಲ್ಪ ಮೈ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಇದು ಇವತ್ತು ಮಾಡ್ತಾಯಿದ್ದೀನಿ ತಿಂಡಿನ. ಆಲ್ರೆಡಿ ಅಕ್ಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇಲ್ಲಿ ಇವಾಗ ನಾನು ನಿಪ್ಪಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ, ಎಳ್ಳು, ಜೀರಿಗೆ ಮತ್ತು ಇದು ಮೆಣಸಿನ್ಕಾಯಿ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಎತ್ತಿಟ್ಕೋಬೇಕಾಗಿರುತ್ತೆ. ಇಲ್ಲಿ ಏನೆಲ್ಲ ಹುರಿದಿಟ್ಕೊಂಡಿದ್ದೀರಲ್ವ ಅದೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಸ್ವಲ್ಪ ತಣ್ಣಗೆ ಆದಮೇಲೆ ಸ್ವಲ್ಪ ಮಿಕ್ಸಿಲಿ ಹಾಕ್ಕೊಂಡು ಸ್ವಲ್ಪ ಪುಡಿ ಹಂಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಟು ಇಟ್ಕೊಳ್ಳಿ. ಸೊ ನೀವಿಲ್ಲಿ ನೋಡ್ಬೋದು ನಾನು ಯಾವ ಥರ ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿರೋ ಎಣ್ಣೆ, ಸ್ವಲ್ಪ ಬಿಸಿ ನೀರನ್ನ ಹಾಕಿ ಸ್ವಲ್ಪ ಈ ಥರ ಕಲಿಸ್ಕೊಂಡು ಇಟ್ಕೋಬೇಕಾಗತ್ತೆ. ಕಲಸೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಕಲಸೆತ್ತಿಟ್ಕೊಬೇಕು.
ಮಿಕ್ಸಿಗೆ ಹಾಕಿ ಏನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು ಇದನ್ನೆಲ್ಲ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದ್ರ ಒಳಗಡೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಾನಿಲ್ಲಿ ಯೂಸ್ ಮಾಡ್ತಿರೋದು ನಾನು ಮನೆಯಲ್ಲೇ ಅಕ್ಕಿನ ಏನು ತೊಳೆದ್ಬಿಟ್ಟು ಒಣಗಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದೇ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಅಂಗಡಿಯಿಂದ ತೊಗೊಂಬಂದಿರೋ ಅಕ್ಕಿ ಹಿಟ್ಟನ್ನ ಕೂಡ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಒಂದೇ ಸರಿ ನೀರನ್ನ ಹಾಕ್ಕೊತಾ ಇಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಕಲಸಿಟ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿನೀರಾಗಿರೋದ್ರಿಂದ ಫಸ್ಟು ಸ್ಪೂನಲ್ಲಿ ಕಲಿಸ್ತಾ ಇದ್ದೀನಿ.
ತುಂಬ ಬಿಸಿನೀರು ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಂಡು ಸ್ವಲ್ಪ ಸ್ಪೂನಲ್ಲಿ ಕಲಸಿದ ಆದಮೇಲೆ ಈ ಥರ ಕೈಯಲ್ಲಿ ನೀಟಾಗಿ ಅದನ್ನು ಎಲ್ಲನೂ ಮಿಕ್ಸ್ ಆಗೋ ಥರ ಕಲಸಿಟ್ಕೊಳ್ಳಿ. ಸೊ ಅದು ಕಲಸಿದ ಮೇಲೆ ನೀಟಾಗಿ ಒಂದು 10 to 15 minutes ಅದನ್ನು ಮುಚ್ಚಿಟ್ಕೊಬಿಡಿ. ಇದ್ರ ಜೊತೆಗೆ ನಾನು ಚಕ್ಲಿಗೂ ಕೂಡ ಕಲಸಿಟ್ಕೊಂಡಿದ್ದೆ, ನೀವೇ ನೋಡ್ಬೋದು ಡಿಫ್ರೆನ್ಸ್ನ. ಇದು ಚಕ್ಲಿದು, ಇದು ಬಂದು ನಿಪ್ಪಡ್ದು. ಸೊ ಎರಡು ಬೇರೆ ಬೇರೆ ಕಲರ್ ಕೂಡ ಕಾಣಿಸ್ತಾ ಇದೆ. ಈ ಚಕ್ಲಿ ಒತ್ತೋದು ಏನಿರುತ್ತೆ ಅಲ್ವಾ, ಇದು ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಇದ್ರ ಒಳಗಡೆ ಫುಲ್ಲು ಎಣ್ಣೆನ ಹಚ್ಕೋಬೇಕು. ಈ ಥರ ಒಂದು ಪ್ಲೇಟ್ ಇರುತ್ತೆ, ಅದನ್ನು ಪ್ಲೇಟ್ನ ಅದ್ರ ಒಳಗಡೆ ಹಾಕಿಬಿಟ್ಟು ಸೊ ಫುಲ್ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆ ಎಲ್ಲ ಹಾಕ್ಕೊಂಡ್ಮೇಲೆ ನಾವು ಏನು ಕಲಸಿಟ್ಕೊಂಡಿರ್ತೀವಲ್ಲ ಹಿಟ್ಟು, ಆ ಹಿಟ್ಟನ್ನ ಈ ಥರ ರೌಂಡ್ ಮಾಡಿ ಇದ್ರೊಳಗಡೆ ಹಾಕಿ ತಿರುಗಿಸ್ಬೇಕು. ನಾನು ಸ್ವಲ್ಪ ಟ್ರಯಲ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟಾಗಿ ಈ ಥರ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಚಕ್ಲಿ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ನೀವು ಚಕ್ಲಿನ ಮಾಡ್ಕೋಬೋದು. ಸೊ ನಾನಿಲ್ಲಿ ಟ್ರಯಲ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿಟ್ಕೊಂಡಿದ್ದೆ. ಸೊ ಇಲ್ಲಿ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಫಸ್ಟು ಲೋ ಫ್ಲೇಮಲ್ಲಿ ಎಣ್ಣೆ ಕಾಯಿಸ್ಕೊಳ್ಳಿ. ಫಸ್ಟೇ ಜಾಸ್ತಿ ಉರಿ ಇಟ್ಬಿಟ್ರೆ ಅದು ಬೇಗ ಹಾಕಿದ ತಕ್ಷಣ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೇಯೋದಿಲ್ಲ, ಬೇಗ ಅದು ಕಪ್ಪಗಾಗೋಗ್ಬಿಡುತ್ತೆ. ಸ್ವಲ್ಪ ಫಸ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದಾದಮೇಲೆ ಹೈ ಫ್ಲೇಮಲ್ಲಿ ಹಾಕಿ. ಎಣ್ಣೆ ಕಾಯ್ದಿದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು ಫಸ್ಟು 2 ಪೀಸ್ನ ಹಾಕಿದ್ದೆ, ಅದು ಸ್ವಲ್ಪ ಕಲರ್ ಬಂದಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಅದಾದಮೇಲೆ ಈ ರೌಂಡ್ ರೌಂಡ್ ಚಕ್ಲಿನ ಅದ್ರ ಒಳಗಡೆ ಹಾಕಿದ್ದೆ. ಫೈನಲ್ ಇವತ್ತು ಚಕ್ಲಿ ಮತ್ತು ನಿಪ್ಪಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ದಿಢೀರಂತ ಚಕ್ಲಿ ನಿಪ್ಪಟ್ಟನ್ನ ಮನೇಲೇ ಊಟದ ಟೈಮ್ಗೆ ನೀವು ಮಾಡ್ಕೋಬೋದು. ಸೊ ರೆಸಿಪಿ ಇಷ್ಟ ಆಗಿದರೆ ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಸೊ ನಾನು ಇದನ್ನೆಲ್ಲ ಮಾಡಿ ಮುಗಿಸಿದ ಮೇಲೆ ಟಿಂಕುಗೆ ಊಟ ಮಾಡಿಸ್ಬೇಕಿತ್ತು. ಟೈಮ್ ನೋಡಿದ್ರೆ ಆಲ್ರೆಡಿ 3 o'clock ಆಗಿಬಿಟ್ಟಿತ್ತು. ಸೊ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಅವ್ನಿಗೂ ಊಟ ಮಾಡಿಸ್ತಾ ಇದ್ದೀನಿ. ಸೊ ಆಚೆ ಕಡೆ ಶಾನ್ವಿಕ ಮಲಗಿದ್ಲು ಹಾಲಲ್ಲೇ. ಊಟ ಮಾಡಿಸ್ತಾ ಇದ್ದೆ ನಾನು ಟಿಂಕುಗೆ. ಅವಳು ಸಡನ್ನಾಗಿ ಎದ್ಬಿಟ್ಟು ಅಳ್ತಾ ಇದ್ದಾಳೆ, ಅವನಿಗೆ ತಿನ್ನಿಸ್ಬೇಡ ಅಂತ ಹೇಳ್ಬಿಟ್ಟು.
ತಿನ್ನಿಸ್ಬಾರ್ದ ಅವನಿಗೆ? ಏಕೆ? ಯಾಕಪ್ಪ?
ಪಾಪ ಅಲ್ಲ ಅವನಿಗೆ, ಅಮ್ಮ ತಿನ್ನಿಸಿಲ್ಲ ಅಂದರೆ ಯಾರು ತಿನ್ನಿಸ್ತಾರ ಅವನಿಗೆ? ನಾನು ಟಿಂಕುಗೆ ತಿನ್ನಿಸ್ತಾ ಇರೋದಕ್ಕೆ ಅವಳು ಎದ್ಬಿಟ್ಟು ಅಳ್ತಾವಳೆ ಪಾಪ, ಈಗ ಎದ್ದಿದ್ದಾಳೆ.
ಉಫ್, ಸೀರಿಯಸ್ಲಿ ಎಷ್ಟು ಸುಸ್ತಾಗಿದೆ ಗೊತ್ತಾ ಬೆಳಗಿನ ಕೆಲಸ ಮಾಡಿ ಮಾಡಿ ಮಾಡಿ. ಇವಾಗೆಲ್ಲ ಕೆಲಸ ಮುಗಿಸಿ it's been already time 4:30 ಆಗ್ತಾ ಬರ್ತಾ ಇದೆ. ಇವಾಗ ಜಸ್ಟ್ ಊಟ ಮಾಡಿ ಶಾನ್ವಿಕಾ ಯಾಕೋ ಇವತ್ತು ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಸೊ ಅವಳಿಗೆ ನೋಡಿಕೊಂಡು ಮನೇಲಿ ಯಾರೂ ಇಲ್ಲ, ಟಿಂಕುಗೆಲ್ಲ ಊಟ ಮಾಡಿಸಿ ಎಷ್ಟು ಕೆಲಸ ಇವತ್ತು, ಕೆಲಸನೇ ಮುಗೀತಿಲ್ಲ ಮಾಡ್ತಾಯಿದ್ರು.
ಸಂಜೆ ಆಯಿತು ಅಂದರೆ ಆಬ್ವಿಯಸ್ಲಿ ಶಾನುಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಲ್ಲ, ಸೊ ಅದಕ್ಕೆ ನಿಯರ್ ಬೈ ಇರೋ ಪಾರ್ಕಿಗೆ ಕರ್ಕೊಂಡು ಬಂದಿದ್ದೀವಿ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ನೋಡಿದ್ಮೇಲೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ಲ ವಿಡಿಯೋನ ನೋಡಿಬಿಟ್ಟು ರೆಸಿಪಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you for watching. Sometimes ನನಗೂ ಈ ಥರ ಅನಿಸಿರೋದುಂಟು, ಯಪ್ಪ ಯಾಕೆ ಬೇಕು ಮದುವೆ, ಮಕ್ಕಳು, ಈ ಸಂಸಾರ ಅಂತ ನನಗೂ ಸಮ್ಟೈಮ್ಸ್ ಅನಿಸ್ತಾ ಇರುತ್ತೆ ಕೆಲಸ ಜಾಸ್ತಿ ಆದಾಗ ಅಥವಾ ಶಾನು ತುಂಬ ಅಳ್ತಾ ಇರಬೇಕಾದ್ರೆ. ಸೊ ನ್ಯೂ ಮಾಮ್ಸ್ ಇರ್ತಾರಲ್ಲ, ಅವ್ರಿಗೆಲ್ಲ ಒಂದು ಕ್ವೆಶನ್ಸು, ನಿಮಗೂ ಯಾರಿಗಾದ್ರೂ ಈ ಥರ ಅನಿಸಿದ್ಯಾ ಅಂತ ಹೇಳಿ ಕಮೆಂಟ್ ಮಾಡಿ.